ಸ್ನೇಹಿತರೆ, 1927ರಲ್ಲಿ ಬ್ರುಸೆಲ್ಸ್ನಲ್ಲಿ ನಡೆದ ಪ್ರತಿಷ್ಠಿತ ಕಾನ್ಫರೆನ್ಸ್ನಲ್ಲಿ 29 ಜನ ವಿಜ್ಞಾನಿಗಳು ಭಾಗಿಯಾಗಿದ್ರು. ಅದರಲ್ಲಿ ಏಕೈಕ ಮಹಿಳಾ ವಿಜ್ಞಾನಿ ಇದ್ರು, ಅವರೇ ಮೇರಿ ಕ್ಯೂರಿ. ಇವರು ವಿಶ್ವದಲ್ಲೇ ನೊಬೆಲ್ ಪ್ರೈಸ್ ಪಡೆದ ಪ್ರಥಮ ಮಹಿಳೆ, ನೊಬೆಲ್ ಪ್ರೈಸ್ ಅನ್ನ 2 ಬಾರಿ ಪಡೆದ ಮೊದಲ ವಿಜ್ಞಾನಿ, 2 ವಿಭಿನ್ನ ವಿಭಾಗಗಳಲ್ಲಿ ನೊಬೆಲ್ ಪ್ರೈಸ್ ಅನ್ನು ಪಡೆದ ಮೊದಲ ವಿಜ್ಞಾನಿ. ಮೇರಿ ಕ್ಯೂರಿ ಅವರು ತಮ್ಮ ರೇಡಿಯೋ ಆಕ್ಟಿವಿಟಿ ಅನ್ವೇಷಣೆಯಲ್ಲಿ ಹೆಸರು ಗಳಿಸಿದ್ರು. ಇವರ ಈ ಪ್ರಯೋಗವು ಮೊದಲನೇ ಮಹಾಯುದ್ಧದಲ್ಲಿ ಮಿಲಿಯನ್ ಗಟ್ಟಲೆ ಸೈನಿಕರನ್ನ ಕಾಪಾಡಿತ್ತು. ಆದರೆ ಅವರ ಪ್ರಾಣವನ್ನೇ ಬಲಿ ಪಡೆದಿತ್ತು. ಇದೆಲ್ಲದರ ಬಗ್ಗೆ ಹೇಳ್ತೀವಿ, ಈ ವಿಡಿಯೋವನ್ನ ಕೊನೆತನಕ ನೋಡಿ. ಮೇರಿ ಕ್ಯೂರಿ ಅವರು ಪೋಲ್ಯಾಂಡ್ನಲ್ಲಿ ಜನಿಸಿದ್ರು. ಆಗಿನ ಕಾಲದಲ್ಲಿ ಪೋಲ್ಯಾಂಡ್ ರಷ್ಯಾದ ಆಡಳಿತದಲ್ಲಿತ್ತು. ಇವರ ತಾಯಿ ಒಂದು ಪ್ರತಿಷ್ಠಿತ ವಸತಿ ಶಾಲೆಯಲ್ಲಿ ಶಿಕ್ಷಕಿಯಾಗಿದ್ರು ಹಾಗೂ ಇವರ ತಂದೆ ಗಣಿತ ಮತ್ತು ಭೌತಶಾಸ್ತ್ರಜ್ಞರಾಗಿದ್ರು. ಅಲ್ಲದೆ ಇವರಿಗೆ ಅಪಾರ ದೇಶಪ್ರೇಮವಿತ್ತು. ಇದರಿಂದ ರಷ್ಯಾವು ಇವರಿಗೆ ಅತಿ ಕಡಿಮೆ ಸಂಭಾವನೆಯನ್ನ ನೀಡ್ತಾ ಇತ್ತು. ಅಲ್ಲದೆ ಇವರು ಹಣವನ್ನ ಬೇರೆ ಬೇರೆ ಕಡೆ ಹೂಡಿಕೆ ಮಾಡಿದ್ರು. ಅಲ್ಲದೆ ಅದರಲ್ಲಿ ಅವರಿಗೆ ಲಾಸ್ ಆಗಿ ಹಣವೆಲ್ಲ ಕಳೆದುಕೊಂಡಿದ್ರು. ಈ ದಂಪತಿಗಳಿಗೆ 5 ಜನ ಮಕ್ಕಳಿದ್ದು ಸಂಸಾರ ನಡೆಸುವುದೇ ಕಷ್ಟವಾಗಿತ್ತು. ಮೇರಿಯವರ ಅಕ್ಕ ಝೋಫಿಯಾ ಯಾವುದೋ ರೋಗಕ್ಕೆ ತುತ್ತಾಗಿ ಮರಣ ಹೊಂದಿದರು. ನಂತರ ಮೇರಿಯವರು 10 ವರ್ಷದವರಿದ್ದಾಗ ಅವರ ತಾಯಿಯು ಟಿಬಿ ರೋಗಕ್ಕೆ ತುತ್ತಾಗಿ ಸಾವನ್ನಪ್ಪಿದರು. ಅವರ ತಂದೆಯು ಹಣವನ್ನೆಲ್ಲ ಕಳೆದುಕೊಂಡು ಡಿಪ್ರೆಷನ್ಗೆ ಹೋಗಿದ್ರು. ನಂತರ ಮೇರಿಯವರು ಹೈಸ್ಕೂಲನ್ನ ಪಾಸ್ ಮಾಡಿದ್ರು. ಇಡೀ ಶಾಲೆಗೆ ಪ್ರಥಮ ಸ್ಥಾನ ಗಳಿಸಿದ್ರೂ ಅವರು ಮುಂದಿನ ವಿದ್ಯಾಭ್ಯಾಸಕ್ಕಾಗಿ ವಿಶ್ವವಿದ್ಯಾಲಯಕ್ಕೆ ಸೇರಲು ಸಾಧ್ಯವಿರಲಿಲ್ಲ. ಏಕೆಂದ್ರೆ ರಷ್ಯಾ ದೇಶವು ಮಹಿಳೆಯರು ವಿಶ್ವವಿದ್ಯಾಲಯಗಳಲ್ಲಿ ವ್ಯಾಸಂಗ ಮಾಡುವುದನ್ನ ಬ್ಯಾನ್ ಮಾಡಿತ್ತು. ಇದರಿಂದ ಮೇರಿ ಮತ್ತು ಅವರ ಸಹೋದರಿ ಬ್ರೋನಿಸ್ಲಾವಾ ಅವರು ವರ್ಸ್ಯೂನಲ್ಲಿ ಒಂದು ಫ್ಲೋಟಿಂಗ್ ಯೂನಿವರ್ಸಿಟಿಗೆ ಸೇರ್ತಾರೆ. ನಂತರ ಅವರ ಸಹೋದರಿ ಬ್ರೋನಿಸ್ಲಾವಾ ಅವರು ಪ್ಯಾರಿಸ್ನಲ್ಲಿ ವೈದ್ಯಕೀಯ ವಿದ್ಯಾಭ್ಯಾಸಕ್ಕಾಗಿ ತೆರಳುತ್ತಾರೆ. ಮೇರಿಯವರು ಟ್ಯೂಷನ್ ಮಾಡಿ ಹಾಗೂ ಇನ್ನೂ ಇತರ ಸಣ್ಣ ಪುಟ್ಟ ಕೆಲಸಗಳನ್ನ ಮಾಡಿ ಬ್ರೋನಿಸ್ಲಾವಾ ಅವರಿಗೆ ಹಣವನ್ನ ಕಳಿಸ್ತಾ ಇದ್ರು. ನಂತರ ಮೇರಿ ಅವರು ತಮ್ಮ 24ನೇ ವಯಸ್ಸಿನಲ್ಲಿ ಪ್ಯಾರಿಸ್ಗೆ ಹೋಗ್ತಾರೆ. ನಂತರ ಅಲ್ಲಿನ ಸೋರ್ಬೋನ್ ಯೂನಿವರ್ಸಿಟಿಯಲ್ಲಿ ಫಿಸಿಕ್ಸ್ ಮತ್ತು ಮ್ಯಾಥಮೆಟಿಕ್ಸ್ ಅನ್ನ ಓದ್ತಾ ಇದ್ರು. ಅವರು ಅಧಿಕ ಸಮಯವನ್ನ ಲೈಬ್ರರಿಯಲ್ಲೇ ಕಳೀತಾ ಇದ್ರು. ಅವರು ಅನೇಕ ಬಾರಿ ಊಟ ಮಾಡುವುದನ್ನು ಮರೆತು ಓದ್ತಾ ಇದ್ರು. ನಂತರ ಫಿಸಿಕ್ಸ್ನಲ್ಲಿ ಡಿಗ್ರಿಯನ್ನ ಪಡಿತಾರೆ ಹಾಗೂ ಮ್ಯಾಥಮೆಟಿಕ್ಸ್ನಲ್ಲೂ ಮತ್ತೊಂದು ಡಿಗ್ರಿಯನ್ನ ಪಡೆದ್ರು. ನಂತರ ಪೋಲೆಂಡ್ಗೆ ವಾಪಸ್ಸು ಹೋಗಬೇಕೆಂದಿದ್ರು. ಅಷ್ಟರಲ್ಲಿ ಪೆರಿ ಕ್ಯೂರಿಯವರ ಪರಿಚಯವಾಗುತ್ತೆ. ಇವರು ಮೇರಿಯವರಿಗಿಂತ 8 ವರ್ಷ ದೊಡ್ಡವರಾಗಿದ್ರು ಮತ್ತು ತಮ್ಮ ಇಡೀ ಜೀವನವನ್ನ ವಿಜ್ಞಾನಕ್ಕಾಗಿ ಮುಡುಪಾಗಿಟ್ಟಿದ್ರು. ಪೇರಿ ಕ್ಯೂರಿಯವರು ಇಂಡಸ್ಟ್ರಿಯಲ್ ಫಿಸಿಕ್ಸ್ ಸ್ಕೂಲ್ನ ಲ್ಯಾಬ್ನಲ್ಲಿ ಕೆಲಸ ಮಾಡ್ತಾ ಇದ್ರು. ಪೇರಿ ಕ್ಯೂರಿಯವರ ಡೆಡಿಕೇಶನ್ ಹಾಗೂ ಹಾರ್ಡ್ ವರ್ಕ್ ಅನ್ನ ನೋಡಿ ಮೇರಿ ಅವರು ಮನಸೋತಿದ್ರು. ಇಬ್ಬರು ತಮ್ಮ ಜೀವನವನ್ನ ವಿಜ್ಞಾನ ಪ್ರಯೋಗಗಳನ್ನ ಮಾಡುತ್ತಾ ಶುರು ಮಾಡಿದ್ರು. ನಂತರ ಮೇರಿ ಅವರು ಕಾರ್ಕೋ ಯೂನಿವರ್ಸಿಟಿಯಲ್ಲಿ ಪ್ರೊಫೆಸರ್ ಆಗಲು ಅರ್ಜಿ ಸಲ್ಲಿಸಿದ್ರು. ಆದರೂ ಅವರು ನಿರಾಕರಿಸಿದ್ರು. ಕಾರಣ ಇವರು ಮಹಿಳೆಗೆಂದು. ನಂತರ 1895ರಲ್ಲಿ ಇವರು ಮದುವೆಯಾಗ್ತಾರೆ. ನಂತರ 1903ರಲ್ಲಿ ಮೇರಿ ಕ್ಯೂರಿ ಅವರು ಸೋರ್ಬನ್ ಯೂನಿವರ್ಸಿಟಿಯಲ್ಲಿ ಡಾಕ್ಟರೇಟ್ ಅನ್ನ ಪಡಿತಾರೆ. ಅವರು ರೇಡಿಯೇಷನ್ ಮೇಲೆ ರಿಸರ್ಚ್ ಮಾಡಿದ್ರು. ನಂತರ ಗಂಡ ಹೆಂಡತಿ ಇಬ್ರು ಲ್ಯಾಬ್ನಲ್ಲಿ ಪಿಚ್ ಬ್ಲೆಂಡ್ ಮೇಲೆ ರಿಸರ್ಚ್ ಮಾಡ್ತಾ ಇದ್ರು. ನಂತರ ಇಬ್ಬರ ಕಠಿಣ ಪರಿಶ್ರಮದಿಂದ ರೇಡಿಯಂ ಎಂಬ ಎಲಿಮೆಂಟ್ ಅನ್ನ ಕಂಡುಹಿಡಿತಾರೆ. ಇಷ್ಟೆಲ್ಲ ಆದರೂ ಅವರಿಗೊಂದು ಡೆಡಿಕೇಟೆಡ್ ಲ್ಯಾಬ್ ಕೂಡ ಇರಲಿಲ್ಲ. ಆದ್ರೂ ಇವರ ಹಾರ್ಡ್ ವರ್ಕ್ನಿಂದ 1903ರಲ್ಲಿ ಫಿಸಿಕ್ಸ್ನಲ್ಲಿ ಇಬ್ಬರಿಗೂ ನೊಬೆಲ್ ಪ್ರೈಸ್ ಲಭಿಸುತ್ತೆ. ಮೊದಲಿಗೆ ಫ್ರೆಂಚ್ ಅಕಾಡೆಮಿಯವರು ಪೆರ್ರಿ ಕ್ಯೂರಿ ಹಾಗೂ ಬೆಕ್ವೆರಲ್ ಇಬ್ಬರಿಗೆ ಮಾತ್ರ ಈ ಪ್ರೈಸನ್ನ ಕೊಡಲು ಮುಂದಾಗಿದ್ರು. ಆದ್ರೆ ಒಬ್ಬರು ಸ್ವೀಡಿಶ್ ಮ್ಯಾಥಮೆಟಿಷಿಯನ್ ಹೇಳಿಕೆಯ ಮೇರೆಗೆ ಮೇರಿ ಕ್ಯೂರಿ ಅವರಿಗೂ ನೊಬೆಲ್ ಕೊಡಬೇಕೆಂದು ಹೇಳಿದ್ರು. ಈ ರೀತಿ ಮೇರಿ ಕ್ಯೂರಿಯವರು ನೊಬೆಲ್ ಪ್ರೈಸ್ ಅನ್ನ ತೆಗೆದುಕೊಂಡ ವಿಶ್ವದ ಮೊದಲ ಮಹಿಳೆಯಾಗಿದ್ದಾರೆ. ಆದರೆ ಅವರಿಗೆ ಗೊತ್ತಿಲ್ಲದಂತೆ ಈ ರಿಸರ್ಚ್ ಅವರ ಆರೋಗ್ಯದ ಮೇಲೆ ದುಷ್ಪರಿಣಾಮಗಳನ್ನ ಬೀರಿತ್ತು. ಮೇರಿಯವರು ಆ ರೇಡಿಯಂನ ತುಣುಕೊಂದನ್ನ ಯಾವಾಗ್ಲೂ ತಮ್ಮ ಜೊತೆಯಲ್ಲೇ ಇಟ್ಕೊಳ್ತಾ ಇದ್ರು. ಆದರೆ ಅದುವೇ ಅವರ ಪ್ರಾಣವನ್ನ ಕೊಲ್ಲುತ್ತಾ ಬಂದಿತ್ತು. ನಂತರ ಅವರ ಪತಿಯನ್ನ ಸೋರ್ಬೋನ್ ಯೂನಿವರ್ಸಿಟಿಯಲ್ಲಿ ಫಿಸಿಕ್ಸ್ ಡಿಪಾರ್ಟ್ಮೆಂಟ್ನ ಹೆಡ್ ಆಗಿ ಪ್ರಮೋಟ್ ಮಾಡಿದ್ರು. ಇಷ್ಟೆಲ್ಲ ಆದರೂ ಇವರಿಬ್ಬರಿಗೂ ಒಳ್ಳೆಯ ಲ್ಯಾಬೊರೇಟರಿ ಸಿಗಲೇ ಇಲ್ಲ. ಒಂದು ದಿನ 1906ರಲ್ಲಿ ಮೇರಿಯವರ ಪತಿ ಸಾವನ್ನಪ್ಪಿದ್ರು. ಆಗ ಮೇರಿಯವರಿಗೆ ಸೋರ್ಬನ್ ಯೂನಿವರ್ಸಿಟಿಯಲ್ಲಿ ವಿಧವಾ ವೇತನ ಕೊಡಲು ಮುಂದಾಗಿದ್ರು. ಆದರೆ ಮೇರಿಯವರು ನನಗೆ ಪೆನ್ಷನ್ ಬದಲು ನನ್ನ ಗಂಡನ ಕೆಲಸವನ್ನೇ ಕೊಡಿ ಅಂತ ಕೇಳ್ಕೊಂಡ್ರು. ನಂತರ ಇವರು ಮೊದಲ ಮಹಿಳಾ ಪ್ರೊಫೆಸರ್ ಆಗಿ ಕೆಲಸಕ್ಕೆ ಸೇರ್ಕೊಂಡ್ರು. ಆದ್ರೂ ಅವರ ಪತಿಗಿಲ್ಲದೆ ಜೀವನ ಬಹಳ ಕಷ್ಟವಾಗಿತ್ತು. ನಂತರ ಫ್ರೆಂಚ್ ಅಕಾಡೆಮಿ ಆಫ್ ಸೈನ್ಸಸ್ ಅವರು ಎಲ್ಲಾ ಸೈಂಟಿಸ್ಟ್ಗಳನ್ನ ಸಭೆ ಕರೆದಿದ್ರು. ಅದರಲ್ಲಿ ವಿಜ್ಞಾನಿಗಳಿಗೆ ಮೆಂಬರ್ಶಿಪ್ ಕೊಡ್ಲಾಗ್ತಾ ಇತ್ತು. ಆದರೆ ಮೇರಿಯವರು ಮಹಿಳೆ ಎಂಬ ಕಾರಣಕ್ಕೆ ರಿಜೆಕ್ಟ್ ಮಾಡಲಾಗಿತ್ತು. ಆದರೆ ಮೇರಿಯವರು ತಮ್ಮ ಜೀವನದಲ್ಲಿ ಅನೇಕ ಪ್ರಯೋಗಗಳನ್ನ ಮಾಡುತ್ತಲೇ ಇದ್ದರು. ಅಧಿಕ ಸಮಯ ಲ್ಯಾಬ್ನಲ್ಲೇ ಕಳೀತಾ ಇದ್ರು. ನಂತರ ಅವರಿಗೆ ಮತ್ತೊಂದು ನೊಬೆಲ್ ಪ್ರೈಸ್ ಒಲಿದು ಬಂದಿತ್ತು. ಆದರೆ ಈ ಬಾರಿ ಫಿಸಿಕ್ಸ್ನಲ್ಲಿ ಅಲ್ಲ, ಕೆಮಿಸ್ಟ್ರಿಯಲ್ಲಿ ಅವರು ಪ್ರಯೋಗ ನಡೆಸಿದ್ರು. ಆದರೆ ಫ್ರೆಂಚ್ನ ನ್ಯೂಸ್ಗಳು ಇವರ ಮೇಲೆ ಅಪಪ್ರಚಾರವನ್ನ ಮಾಡತೊಡಗಿದ್ವು. ಮೇರಿ ಅವರು ಅವರ ಪತಿಯ ಶಿಷ್ಯ ಫಿಸಿಷಿಯನ್ ಆಗಿದ್ದಂತಹ ಪೌಲ್ ಜೊತೆ ಸಂಬಂಧವನ್ನ ಹೊಂದಿದ್ದಾರೆ ಎಂದು ಕತೆ ಕಟ್ಟಿ ಬರೆಯಲು ಆರಂಭಿಸಿದ್ರು. ಇದರಿಂದ ಅವರು ಡಿಪ್ರೆಷನ್ಗೆ ಒಳಗಾಗಿದ್ರು. ಆದ್ರೆ ಆಲ್ಬರ್ಟ್ ಐನ್ಸ್ಟೀನ್ ಅವರು ಮೇರಿ ಅವರಿಗೆ ಒಂದು ಲೆಟರ್ ಬರೆದು ಸಮಾಧಾನವನ್ನ ಹೇಳಿದ್ರಂತೆ ಮತ್ತು ಇಂತಹ ನ್ಯೂಸ್ಗಳಿಗೆ ತಲೆಕೆಡಿಸಿಕೊಳ್ಳಬೇಡಿ ಎಂದು ಬರೆದಿದ್ರಂತೆ. ನಂತರ ಮೇರಿ ಕ್ಯೂರಿಯವರು ತಮ್ಮ ಎರಡನೇ ನೊಬೆಲ್ ಪ್ರೈಸ್ ಅನ್ನ ಪಡೆದುಕೊಂಡ್ರು. ಅಷ್ಟರಲ್ಲೇ ಮೊದಲನೇ ಮಹಾಯುದ್ಧದಿಂದ ಇವರ ಸೈನಿಕರೆಲ್ಲ ಸಾವನ್ನಪ್ತಾ ಇದ್ರು. ಮೇರಿಯವರು ಸೈನಿಕರಿಗೆ ಸಹಾಯ ಮಾಡಲು ತಮ್ಮೆರಡು ನೊಬೆಲ್ ಪ್ರೈಸ್ಗಳನ್ನ ಮಾರಲು ಮುಂದಾಗಿದ್ರು. ಆದ್ರೆ ಅದನ್ನ ಯಾರೂ ತೆಗೆದುಕೊಳ್ಳಲಿಲ್ಲ.
ನಂತರ ಅವರು ಎಕ್ಸ್ರೇ ಮಷಿನ್ಗಳನ್ನ ಯುದ್ಧ ನಡೆಯುತ್ತಿದ್ದ ಜಾಗಕ್ಕೆ ತಂದು ಸೈನಿಕರ ದೇಹದಲ್ಲಿ ಒಕ್ಕಿರುವ ಬುಲೆಟ್ಗಳನ್ನ ತೆಗೆಯಲು ನೆರವಾಗಿದ್ರು. ಇವರ ಈ ಪ್ರಯತ್ನದಿಂದ ಸುಮಾರು 1 ಮಿಲಿಯನ್ಗೂ ಅಧಿಕ ಸೈನಿಕರ ಪ್ರಾಣ ಉಳಿದಿತ್ತು. ಆದರೆ ಎಕ್ಸ್ರೇಗೆ ಇವರು ಅಧಿಕವಾಗಿ ಎಕ್ಸ್ಪೋಸ್ ಆಗಿದ್ದರಿಂದ ಇವರಿಗೆ ಅಪಲಾಸ್ಟಿಕ್ ಅನಿಮಿಯಾ ಅಂದರೆ ಒಂದು ರಕ್ತದ ಕಾಯಿಲೆ ಕಾಣಿಸಿತ್ತು. ಎಕ್ಸ್ರೇಯಿಂದ ಈ ರೀತಿಯಾಗುತ್ತದೆ ಎಂದು ಮೇರಿಗೆ ಮೊದಲೇ ತಿಳಿದಿದ್ದರೂ ಆ ಯುದ್ಧದ ಸಮಯದಲ್ಲಿ ಅವರು ಬಿಡುವಿಲ್ಲದೆ ಯಾವುದೇ ಸೇಫ್ಟಿ ಇಲ್ಲದೆ ಎಕ್ಸ್ರೇಗೆ ಎಕ್ಸ್ಪೋಸ್ ಆಗಿದ್ರು. ಇಷ್ಟೆಲ್ಲ ಆದರೂ ಫ್ರೆಂಚ್ ಗೌರ್ಮೆಂಟ್ ಅವರು ಮೇರಿಯವರಿಗೆ ಯಾವುದೇ ಗೌರವವನ್ನ ಸಲ್ಲಿಸಿರಲಿಲ್ಲ. ಆದ್ರೆ ಅಷ್ಟರಲ್ಲೇ ವಿದೇಶಗಳಲ್ಲೆಲ್ಲ ಮೇರಿ ಹೆಸರು ಪ್ರಸಿದ್ಧಿಯಾಗಿತ್ತು. ನಂತರ US government ಅವರು ಮೇರಿಯವರನ್ನ ಕರೆದು ಸನ್ಮಾನಿಸಿದ್ರು. ಅಷ್ಟರಲ್ಲೇ ಮೇರಿಯವರ ಆರೋಗ್ಯ ಹದಗೆಟ್ಟಿತ್ತು. ಜುಲೈ 4, 1934ರಲ್ಲಿ ತಮ್ಮ 66ನೇ ವಯಸ್ಸಿನಲ್ಲಿ ಮೇರಿಯವರು ಸಾವನ್ನಪ್ಪಿದ್ರು. ಆದರೆ ಮೇರಿಯವರ ಮಗಳು ಐರಿಯವರು ತಾಯಿ ಸಾವನ್ನಪ್ಪಿದ ಒಂದೇ ಒಂದು ವರ್ಷಕ್ಕೆ ನೋಬೆಲ್ ಪ್ರೈಸ್ ಅನ್ನ ಪಡೆದುಕೊಂಡಿದ್ರು. ಇವತ್ತಿಗೂ ಮೇರಿಯವರ ರಿಸರ್ಚ್ ಪೇಪರ್ಗಳು ರೇಡಿಯೋ ಆಕ್ಟಿವ್ ಆಗಿದ್ದಾವಂತೆ. ಅವುಗಳನ್ನ ಯಾರಾದ್ರೂ ಓದ್ಬೇಕಂದ್ರೆ ಗ್ಲೌಸ್ಗಳನ್ನ ಧರಿಸಲೇಬೇಕಂತೆ. ಇದು ವಿಶ್ವದ ಗ್ರೇಟೆಸ್ಟ್ ಸೈಂಟಿಸ್ಟ್ ಮೇರಿಯವರ ಕತೆ. ಇದೇ ರೀತಿ ಮತ್ತಷ್ಟು ಇಂಟ್ರೆಸ್ಟಿಂಗ್ ಸುದ್ದಿಗಳಿಗಾಗಿ ನಮ್ಮ ಚಾನೆಲ್ಗೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ.